ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 30. ಎಂದಿನಂತೆ ಶಾಲೆಗೆ ಆಗಮಿಸಿದ್ದ ಕ್ಷಮಾಳಿಗೆ ಆಶ್ಚರ್ಯ ಎದುರಾಗಿತ್ತು. ಪ್ರತಿದಿನ ನಾನು ಶಾಲೆಗೆ ಬಂದಾಗಲೆಲ್ಲ ಶಾಲೆಯಲ್ಲಿ ಕಸ ಗುಡಿಸೋಕೆ ಅಂತ ಇರ್ತಿದ್ದ ನಿಂಗಮ್ಮ ಹಾಗೂ ಅಟೆಂಡರ್ ಸೀನಣ್ಣನನ್ನು ಬಿಟ್ಟು ಬೇರಾರೂ ಇರ್ತಾ ಇರಲಿಲ್ಲ. ತರಗತಿಗೆ ತಯಾರಾಗಲಿಕ್ಕೆ ಮನೇಲಿ ಸಾಧ್ಯ ಇಲ್ಲ ಅಂತ ಅರ್ಧ ತಾಸು ಮುಂಚಿತವಾಗೇ ಬರ್ತಾ ಇದ್ದೆ. ಆದರೆ ಇವತ್ತು ಎಲ್ಲರೂ ನನಗಿಂತ ಮುಂಚೆಯೇ ಬಂದಿದ್ದಾರಲ್ಲ, ಹಾಗಾದರೆ ಇವತ್ತು ಶಾಲೆಯಲ್ಲಿ ವಿಶೇಷ ಉಂಟು ಅಂತ ನನ್ನೊಬ್ಬಳನ್ನು ಬಿಟ್ಟು ಎಲ್ಲರಿಗೂ ತಿಳಿದಿದೆ ಅಂತಾಯಿತು. ಅಥವಾ ನನಗೂ ಮೊದಲೇ ತಿಳಿಸಿದ್ರೋ ಏನೋ, ನಾನೇ ಮರೆತು ಬಿಟ್ಟಿದ್ದೇನೆ. ತನ್ನೊಳಗೆ ಹೇಳಿಕೊಳ್ಳುತ್ತಾ ಜಿಜ್ಞಾಸೆಯಿಂದ ಬಾಗಿಲ ಬಳಿಯಲ್ಲಿಯೇ ನಿಂತು ಒಳಗೆ ಕಣ್ಣಾಯಿಸಿದಳು. ಹಲೋ ಕ್ಷಮಾ ಮೇಡಮ್, ಯಾಕೆ ಅಲ್ಲೇ ನಿಂತ್ಕೊಂಡ್ಬಿಟ್ರಲ್ಲ? ಇದು ನಿಮ್ಮದೇ ಶಾಲೆ, ಬನ್ನಿ ಒಳಗೆ. ಫಾರ್ಮಲ್ ಶರ್ಟು ಪ್ಯಾಂಟು ತೊಟ್ಟು ಸುಂದರವಾಗಿ ಕಾಣುತ್ತಿದ್ದ ಅವಿನಾಶ್ ಕ್ಷಮಾಳನ್ನು ಆದರದಿಂದ ಸ್ವಾಗತಿಸಿದನು. ಅವನ ಮಾತು ಕ್ಷಮಾಳಿಗೆ ವಿಚಿತ್ರವೆನಿಸಿತು. ಅದನ್ನು ತೋರ್ಪಡಿಸದೆ ಎಂದಿನಂತೆ ಒಳಗೆ ಕಾಲಿಟ್ಟದ್ದೇ ತಡ ಅವಳ ತಲೆಯ ಮೇಲೆ ಪುಷ್ಪವೃಷ್ಟಿಗರೆಯಿತು. ಅಷ್ಟರವರೆಗೂ ಅಲ್ಲಲ್ಲಿ ಅವಿತಿದ್ದ ಶಾಲೆಯ ಮಕ್ಕಳೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ಹುಟ್ಟುಹಬ್ಬದ ಶುಭಾಶಯಗಳು ಕ್ಷಮಾ ಟೀಚರ್ ಎಂದು ಕೂಗು ಹಾಕಿದರು. ಜೀವಮಾನದಲ್ಲಿ ಎಂದೂ ಕೂಡ ತನ್ನ ಹುಟ್ಟುಹಬ್ಬವನ್ನು ಈ ರೀತಿ ಆಚರಿಸಿಕೊಂಡಿರದಿದ್ದ ಕ್ಷಮಾಳಿಗೆ ಸಂತೋಷದಿಂದ ಕಣ್ತುಂಬಿ ಬಂದಿತು. ಮಾತುಗಳು ಬಾರದೆ ಮಕ್ಕಳನ್ನೆಲ್ಲರನ್ನು ತಬ್ಬಿಕೊಂಡು ಗಳಗಳನೆ ಅತ್ತು ಬಿಟ್ಟಳು. ಎಂತಕ್ಕೆ ಟೀಚರ್, ನಮ್ಮ ಸರ್ಪ್ರೈಸ್ ನಿಮಗೆ ಇಷ್ಟ ಆಗಲಿಲ್ವಾ? ಮೂರನೇ ತರಗತಿಯಲ್ಲಿ ಓದುತ್ತಿದ್ದ ಪುಟ್ಟ ಹುಡುಗ ಚಿರಂಜೀವಿ ಮುದ್ದಾಗಿ ಅವಳ ಕಣ್ಣೊರೆಸಿದನು. ಇಲ್ಲ ಮಕ್ಕಳೇ, ನನಗೆ ತುಂಬ ಸಂತೋಷ ಆಗ್ತಾ ಉಂಟು. ನಿಮ್ಮೆಲ್ಲರ ಪ್ರೀತಿಗೆ ಎಂತ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಆದರೆ ಇವತ್ತು ನನ್ನ ಹುಟ್ಟಿದ ಹಬ್ಬ ಅಲ್ವಲ್ಲ? ಅನುಮಾನದ ಕಣ್ಣುಗಳಿಂದ ಎಲ್ಲರ ಮುಖವನ್ನೊಮ್ಮೆ ದಿಟ್ಟಿಸಿದಳು. ಅವಳ ಬಳಿ ಬಂದ ಮುಖ್ಯೋಪಾಧ್ಯಾಯಿನಿ ವಿದ್ಯಾನಾಯಕ್, ಕ್ಷಮಾ ಮೇಡಮ್, ನಿಮ್ಮ ಹುಟ್ಟಿದ ಹಬ್ಬ ಕಳೆದ ವಾರವೇ ಆಯಿತು ಅಂತ ಗೊತ್ತುಂಟು. ಆದರೆ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ ಅಷ್ಟೇ. ನಿಮಗೆ thanks ಹೇಳಬೇಕು ಅಂತಿದ್ರೆ ಅದನ್ನು ನಿಮ್ಮ ಕೊಲೀಗ್ ಅವಿನಾಶ್ ಸರ್ಗೆ ತಿಳಿಸಿ ಎಂದು ಅವಿನಾಶನತ್ತ ಮುಖ ಮಾಡಿದರು. ಮುಖ್ಯೋಪಾಧ್ಯಾಯಿನಿ ತನ್ನ ಹೆಸರನ್ನು ಹೇಳುತ್ತಿದ್ದಂತೆ ಅವಿನಾಶನ ಎದೆ ಹೆಮ್ಮೆಯಿಂದ ಉಬ್ಬಿತು. ಇದರಲ್ಲಿ ನಂದೇನು ಕ್ರೆಡಿಟ್ ಇಲ್ಲ ಮೇಡಮ್, ಎಲ್ಲ ನಮ್ಮ ಶಾಲೆಯ ಮಕ್ಕಳಿಗೆ ಸೇರಬೇಕು. 7ನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋ ಸಂದರ್ಭದಲ್ಲಿ ನೀವು ಯಾವಾಗಲೋ ಒಮ್ಮೆ ನಿಮ್ಮ ಹುಟ್ಟಿದ ದಿನಾಂಕವನ್ನು ಹೇಳಿದ್ರಂತೆ. ಮಕ್ಕಳು ಅದನ್ನು ನೆನಪಿಟ್ಕೊಂಡು ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತಿದ್ರು. ಆದರೆ ಅವತ್ತು ಪರೀಕ್ಷೆ ಸಮಯ ಆಗಿದ್ರಿಂದ ಮಕ್ಕಳನ್ನು ಸಮಾಧಾನ ಮಾಡಿ ಶಿಕ್ಷಕರೊಡನೆ ಮಾತನಾಡಿ ಒಂದು ವಾರದ ಹಿಂದೆ ಇದ್ದ ನಿಮ್ಮ ಬರ್ತಡೇನ ಇವತ್ತು ಆಚರಿಸ್ತಾ ಇದ್ದೀವಿ ಅಷ್ಟೇ ಎಂದು ಕ್ಷಮಾಳತ್ತ ನೋಡಿ ಮಂದಹಾಸ ಬೀರಿದನು. ನೋಡಿ, ನನಗೆ ಮೊದಲಿನಿಂದಲೂ ಹುಟ್ಟುಹಬ್ಬವನ್ನು ಆಡಂಬರದಿಂದ ಆಚರಿಸಿಕೊಳ್ಳುವುದು ಇಷ್ಟ ಆಗುವುದಿಲ್ಲ. ಆದರೆ ನೀವೆಲ್ಲರೂ ಇಷ್ಟು ಪ್ರೀತಿಯಿಂದ ನನ್ನ ಹುಟ್ಟುಹಬ್ಬವನ್ನು ನನಗೇ ತಿಳಿಯದಂತೆ ಆಚರಿಸ್ತಾ ಇರೋದನ್ನು ಕಂಡು ನಿಜಕ್ಕೂ ಖುಷಿಯಾಗ್ತಾ ಉಂಟು ಎಂದವಳು ಎಲ್ಲರಿಗೂ ಕೈ ಮುಗಿದು ಕೃತಜ್ಞತೆ ತಿಳಿಸಿದಳು. ಕ್ಷಮಾ ಎಷ್ಟೇ ಬೇಡವೆಂದರೂ ಅವಿನಾಶ ತನ್ನ ಖರ್ಚಿನಲ್ಲಿಯೇ ಶಾಲೆಯ ಎಲ್ಲ ಮಕ್ಕಳು ಹಾಗೂ ಶಿಕ್ಷಕರಿಗೂ ಪಾಯಸದ ಅಡುಗೆಯ ವ್ಯವಸ್ಥೆ ಮಾಡಿದ್ದನು. ಅವಿನಾಶನಲ್ಲಿ ಕ್ಷಮಾಳ ಮೇಲೆ ಮೂಡಿರುವ ಪ್ರೀತಿಯ ಬಗೆಗೆ ಯಾರೊಬ್ಬರಿಗೂ ಸಣ್ಣ ಸುಳಿವು ಇರಲಿಲ್ಲವಾದರೂ ಅವನ ಔದಾರ್ಯವನ್ನು ಎಲ್ಲರೂ ಮೆಚ್ಚಿಕೊಂಡರು. ಇಷ್ಟೊಂದು ಖರ್ಚು ಮಾಡಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಅವಶ್ಯಕತೆ ಏನಿತ್ತು? ಅವಿನಾಶ್ ಎಂತಕ್ಕೆ ಹೀಗೆ ಪದೇ ಪದೇ ನನ್ನ ವಿಷಯದಲ್ಲಿ ಮೂಗು ತೂರಿಸ್ತಾ ಇದ್ದಾರೆ? ಎಷ್ಟೇ ಯೋಚಿಸಿದರೂ ಕ್ಷಮಾಳಿಗೆ ಉತ್ತರ ಸಿಗದಾಯಿತು. ಇವತ್ತು ಎಂತಾದರೂ ಆಗಲಿ, ಇದಕ್ಕೆಲ್ಲ ಕಡಿವಾಣ ಹಾಕಲೇಬೇಕು. ಅವರು ಈ ರೀತಿ ಪದೇ ಪದೇ ನನ್ನ ವಿಷಯದಲ್ಲಿ ಅತಿರೇಕದಿಂದ ನಡೆದುಕೊಳ್ಳೋದನ್ನು ಯಾರಾದರೂ ಗಮನಿಸಿದರೆ ಏನಂತ ಅಂದ್ಕೊಳ್ತಾರೆ? ಮನದಲ್ಲಿಯೇ ನಿರ್ಧರಿಸಿ ಅಂದು ತರಗತಿ ಮುಗಿದ ಬಳಿಕ ಅವನಿಗಾಗಿಯೇ ಕಾಯುತ್ತಾ ನಿಂತಿದ್ದ ಕ್ಷಮಾ, ಸರ್, ನಿಮ್ಮ ಬಳಿ ಮಾತನಾಡಬೇಕಿತ್ತು, ದಯವಿಟ್ಟು ಪಕ್ಕದ ರಸ್ತೆಯಲ್ಲಿರೋ ಚಾಮುಂಡೇಶ್ವರಿ ಗುಡಿಯ ಹತ್ತಿರ ಬರಬಹುದಾ? ಮುಜುಗರದಿಂದಲೇ ಕೇಳಿದಳು. ನೀವು ಕರೆಯೋದೆಚ್ಚೋ ನಾನು ಬರೋದೆಚ್ಚೋ, ಬನ್ನಿ ಬೈಕಲ್ಲಿ ಕೂತ್ಕೊಳ್ಳಿ. ಅವಳು ತನ್ನ ಬಳಿ ಮಾತನಾಡಬೇಕೆಂದು ಹೇಳಿದ್ದನ್ನು ಕೇಳಿ ಅವನಿಗೆ ಈಗಲೂ ನಂಬಲಸಾಧ್ಯವಾಯಿತು. ಬೈಕಿನಲ್ಲಿ ಕುಳಿತು ಬೈಕ್ ಸ್ಟಾರ್ಟ್ ಮಾಡಿದವನು ಅವಳನ್ನು ಕುಳಿತುಕೊಳ್ಳುವಂತೆ ಕಣ್ಸನ್ನೆ ಮಾಡಿದನು. ಪರವಾಗಿಲ್ಲ ಸರ್, ಇಲ್ಲಿಂದ ಕೆಲವು ಹೆಜ್ಜೆಗಳಷ್ಟೇ ದೂರವಿರೋದಲ್ವಾ, ನೀವು ಮುಂದೆ ಹೋಗಿರಿ, ನಾನು ನಡೆದುಕೊಂಡು ಬರ್ತೇನೆ. ಒಮ್ಮೆ ಅವನ ಬೈಕಿನಲ್ಲಿ ಬಂದದ್ದಕ್ಕೆ ತರಗತಿಯ ಇತರೆ ಶಿಕ್ಷಕರು ತನ್ನನ್ನು ಅನುಮಾನದ ಕಣ್ಣುಗಳಿಂದ ಕಂಡದ್ದು ಅವಳ ಕಣ್ಣೆದುರು ಬಂದಂತೆ ಭಾಸವಾಯಿತು. ಅವಿನಾಶ ಅವಳ ಅಂತರಾಳವನ್ನು ಅರಿತವನಂತೆ, it's okay madam, ನಿಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಗತ್ತೆ. ಗೊತ್ತಿದ್ದು ಗೊತ್ತಿದ್ದು ಹರಕು ಬಾಯಿಗಳಿಗೆ ಸಿಕ್ಕಿ ಹಾಕಿಕೊಳ್ಬಾರ್ದು. ದೇವಸ್ಥಾನದಲ್ಲಿ ನಿಮಗಾಗಿ ಕಾಯ್ತಾ ಇರ್ತೀನಿ, ಬೇಗ ಬನ್ನಿ ಎಂದು ಕ್ಷಮಾ ಹೇಳಿದ ವಿಳಾಸದತ್ತ ಗಾಡಿ ಚಲಾಯಿಸಿದನು. ಅವನು ದೇವಸ್ಥಾನವನ್ನು ತಲುಪಿದ 5 ನಿಮಿಷಗಳೊಳಗಾಗಿ ದೇವಸ್ಥಾನಕ್ಕೆ ಬಂದ ಕ್ಷಮಾ ಹೊರಭಾಗದಲ್ಲಿದ್ದ ಕೊಳಾಯಿಯಲ್ಲಿ ಕಾಲು ತೊಳೆದು ಅವಿನಾಶನ ಮುಖ ನೋಡಿದಳು. ನಾನು ಇಲ್ಲಿಯೇ ಕುಳಿತುಕೊಂಡಿರ್ತೀನಿ, ನೀವು ಹೋಗ್ಬನ್ನಿ ಎಂದವನನ್ನು ಒತ್ತಾಯಪಡಿಸದ ಕ್ಷಮಾ ಗುಡಿಯ ಒಳಗೆ ಹೋಗಿ 3 ಸುತ್ತು ಪ್ರದಕ್ಷಿಣೆ ಹಾಕಿ ಮಂಗಳಾರತಿಯನ್ನು ಕಣ್ಣಿಗೊತ್ತಿಕೊಂಡು ದೇವರ ಪ್ರಸಾದವನ್ನು ಕೈಯಲ್ಲಿಡಿದು ಹೊರಬಂದಳು.
ಕ್ಷಮಿಸಿ, ಬಹಳ ಹೊತ್ತು ಕಾಯಿಸ್ದೆ, ಪ್ರಸಾದ ತಗೊಳ್ಳಿ ಎನ್ನುತ್ತಾ ಅನುಮಾನದಿಂದಲೇ ಗಂಧವನ್ನು ಅವನ ಮುಂದಿಡಿದಳು. ಅದನ್ನು ಹಣೆಗೆ ಹಚ್ಚಿಕೊಂಡ ಅವಿನಾಶ, ಹೇಳಿ ಮೇಡಮ್, ಏನು ಮಾತನಾಡಬೇಕು ಅಂದ್ರಲ್ಲ, ವಿಸ್ಮಿತನಾಗಿ ಅವಳನ್ನೇ ದಿಟ್ಟಿಸಿದನು. ಹೇಗೋ ಧೈರ್ಯ ಮಾಡಿ ಅವನನ್ನು ದೇವಸ್ಥಾನಕ್ಕೆ ಬರಲು ಹೇಳಿದ್ದ ಕ್ಷಮಾಳಿಗೆ ಮಾತನ್ನು ಹೇಗೆ ಪ್ರಾರಂಭಿಸಬೇಕೆಂದು ತಿಳಿಯದೆ ಒದ್ದಾಡುತ್ತಿರುವಾಗಲೇ, ಯಾಕೆ ಮೇಡಮ್ ಇಷ್ಟೊಂದು ಸಂಕೋಚ ಮಾಡ್ಕೊಳ್ತಾ ಇದ್ದೀರಲ್ಲ, ಪರವಾಗಿಲ್ಲ ಹೇಳಿ ಅದೇನು ಎಂದು ಅವಳ ಮಾತನ್ನು ಉತ್ತೇಜಿಸಿದನು. ಅದು ಸರ್, ನನಗೆ ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ. ನಾನು ಕಾಲೇಜಿನಲ್ಲಿ ಓದುವಾಗಲೂ ಹುಡುಗರ ಬಳಿ ಇಷ್ಟೊಂದು ಮಾತನಾಡ್ತಾ ಇರಲಿಲ್ಲ. ಈಗಲೂ ಅಷ್ಟೇ, ನೀವು ನನ್ನ ಜೊತೆಯಲ್ಲಿ ಕೆಲಸ ಮಾಡುತ್ತಿರುವವರು ಅನ್ನೋ ಸಲುಗೆಯಿಂದ ಮಾತ್ರ ನಿಮ್ಮ ಬಳಿ ಆತ್ಮೀಯವಾಗಿ ಮಾತನಾಡ್ತಾ ಇದ್ದೇನೆ. ಆದರೆ ನೀವು ಅದನ್ನೇ ತಪ್ಪು ತಿಳಿದುಕೊಂಡು ನನಗೆ ತೀರಾ ಹತ್ತಿರ ಆಗಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಿ ಅನಿಸ್ತದೆ. ಈ ರೀತಿಯ ನಿಮ್ಮ ನಡವಳಿಕೆ ನನಗೆ ಸ್ವಲ್ಪವೂ ಹಿಡಿಸ್ತಾ ಇಲ್ಲ ಎಂದು ಅವನು ಏನೆಂದುಕೊಳ್ಳುತ್ತಾನೆ ಎಂದು ಯೋಚಿಸದೆ ಅವನ ಮುಖಕ್ಕೆ ಹೊಡೆದಂತೆ ಮಾತನಾಡಿದಳು. ಅವಳ ಮಾತುಗಳಿಂದ ಅವನ ಮನಸ್ಸಿಗೆ ಬೇಸರವಾದರೂ ತೋರ್ಪಡಿಸಿಕೊಳ್ಳದೆ, ಸಾರಿ ಮೇಡಮ್, ನಿಮಗೆ ನನ್ನಿಂದ ಇಷ್ಟೊಂದು ಬೇಸರ ಆಗ್ತಾ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಎಲ್ಲರ ಜೊತೆ ಹೇಗೆ ಇರ್ತೀನೋ ನಿಮ್ಮ ಜೊತೆ ಕೂಡ ಹಾಗೆ ಇರ್ತೀನಿ. ಅದು ನಿಮಗೆ ತಪ್ಪಾಗಿ ಕಂಡಿದೆ ಅಂದರೆ really I am very sorry. ಮಕ್ಕಳಿಂದ ನಿಮ್ಮ ಹುಟ್ಟಿದ ಹಬ್ಬ ಅಂತ ತಿಳಿದು ಎಲ್ಲ ಶಿಕ್ಷಕರೊಡನೆ ಮಾತನಾಡಿದಾಗ ಅವರು ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದರು ಅಷ್ಟೇ ಹೊರತು ಇದರ ಹಿಂದೆ ಯಾವ ದುರುದ್ದೇಶವೂ ಇರಲಿಲ್ಲ. ಅವನಿಗೆ ಅವಳೊಂದಿಗೆ ಮುಖ ಕೊಟ್ಟು ಮಾತನಾಡಲು ಕಷ್ಟವೆನಿಸುತ್ತಿತ್ತು. ಅವನ ಮಾತುಗಳನ್ನು ಕೇಳಿ ಕ್ಷಮಾಳಿಗೆ ತಾನೇ ಏನೋ ತಪ್ಪು ಮಾಡಿದೆನೇನೋ ಎನಿಸಿತು. ಹೌದಲ್ಲವಾ, ಇಷ್ಟು ವರ್ಷ ನನ್ನ ಹುಟ್ಟಿದ ದಿನವನ್ನು ನಾನೇ ಎಷ್ಟೋ ಸಲ ಮರೆತಿದ್ದೇನೆ. ಅಂತಹುದರಲ್ಲಿ ನನ್ನ ಸಂತೋಷಕ್ಕಾಗಿ ಇವರು ಇಷ್ಟೆಲ್ಲ ಮಾಡಿದ್ದನ್ನು ನಾನೆಂತಕ್ಕೆ ತಪ್ಪಾಗಿ ಅರ್ಥ ಮಾಡಿಕೊಂಡೆ? ನನ್ನ ದುಡುಕು ಬುದ್ಧಿಗೆ ಇವರಿಗೂ ಸಹ ಬೇಸರ ಮಾಡಿದೆ. ತಪ್ಪಿತಸ್ಥ ಭಾವನೆಯಿಂದ ಅವನತ್ತ ತೆರಳಿದವಳು, ಇಲ್ಲ ಸರ್, ನೀವು ಕ್ಷಮೆ ಕೇಳೋ ಅಗತ್ಯವಿಲ್ಲ. ಆದರೆ ನಾನು ಬೆಳೆದು ಬಂದಿರುವ ಪರಿಸರವೇ ಆಗಿದೆ. ಯಾರಾದರೂ ನನ್ನ ಬಳಿ ಹೆಚ್ಚು ಸಲುಗೆಯಿಂದ ಮಾತನಾಡಿದರೆ ಪೂರ್ವಾಪರ ಯೋಚಿಸದೆ ಏನಾದರೂ ಹೇಳಿಬಿಡ್ತೇನೆ, ದಯವಿಟ್ಟು ಕ್ಷಮಿಸಿ ಎಂದು ಕೈ ಮುಗಿದಳು. ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಬಂಧಿಸಿದ ಅವಿನಾಶ, ಮೇಡಮ್, ದಯವಿಟ್ಟು ಹೀಗೆ ಕ್ಷಮೆ ಕೇಳಬೇಡಿ, ನನ್ನ ಮನಸ್ಸಿಗೆ ನೋವಾಗುತ್ತೆ ಎಂದು ಅವಳ ವಿಸ್ಫುರಣ ಕಣ್ಣುಗಳನ್ನೇ ದಿಟ್ಟಿಸಿದನು. ಅವನ ನಡೆ ಅವಳಿಗೆ ಮುಜುಗರವೆನಿಸಿತು. ಅಧೀರತೆಯಿಂದ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸಿದಳು. ಅದನ್ನು ಅರಿತ ಅವಿನಾಶ ತಕ್ಷಣ ತನ್ನ ಕೈಗಳನ್ನು ಸಡಿಲಿಸಿ, ದಯವಿಟ್ಟು ಕ್ಷಮಿಸಿ, ನೀವು ಹೀಗೆಲ್ಲ ನನಗೆ ಕೈ ಮುಗಿಬೇಡಿ. ನೀವು ಹೇಳೋದ್ರಲ್ಲೂ ಅರ್ಥ ಇದೆ. ನೀವ್ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ನನಗೂ ಗೊತ್ತು. ಶಾಲೆಯಲ್ಲಿ ಇತರೆ ಶಿಕ್ಷಕರು ನಾವು ಈ ರೀತಿ ಸಲುಗೆಯಿಂದ ಮಾತನಾಡೋದನ್ನು ನೋಡಿದರೆ ಏನಾದರೂ ತಪ್ಪು ತಿಳಿದುಕೊಳ್ತಾರೆ ಅನ್ನೋ ಭಯ ತಾನೇ. ಇನ್ಮುಂದೆ ಆ ರೀತಿ ಆಗೋದಿಲ್ಲ. ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ. ನೀವು ಯಾವುದಕ್ಕೂ ಹೆದರಿಕೊಳ್ಳೋ ಅವಶ್ಯಕತೆ ಇಲ್ಲ. ಬನ್ನಿ, ನಿಮ್ಮ ಮನೆಯ ತನಕ ಡ್ರಾಪ್ ಮಾಡಿ ಹೋಗ್ತೀನಿ ಎಂದು ಅವಳು ಪ್ರತಿಕ್ರಿಯಿಸುವ ಮುನ್ನವೇ ತನ್ನ ಬೈಕ್ ನಿಲ್ಲಿಸಿದ್ದ ಕಡೆಗೆ ನಡೆದನು. ಅವನ ಹಿಂದೆಯೇ ಬಂದ ಕ್ಷಮಾ, ಪರವಾಗಿಲ್ಲ ಸರ್, ನೀವು ಹೊರಡಿ, ಈಗ ಬಸ್ಸು ಬರ್ತದೆ, ನಾನು ಅದರಲ್ಲೇ ಹೋಗ್ತೇನೆ ಎಂದವಳು ಅವನ ಮಾತಿಗೂ ಕಾಯದೆ ಬಸ್ಸು ನಿಲ್ದಾಣದತ್ತ ಹೆಜ್ಜೆ ಹಾಕಿದಳು. ಮನಸ್ಸಿನಲ್ಲಿದ್ದ ಮಾತುಗಳು ಹೊರಬಂದ ನಂತರ ಅವಳ ಹೃದಯವು ಎಷ್ಟೋ ಹಗುರಾದಂತಾಗಿತ್ತು. ಆದರೂ ಮನಸ್ಸಿನ ಮೂಲೆಯಲ್ಲಿ ತಾನು ಆತನೊಂದಿಗೆ ನಿಷ್ಠುರವಾಗಿ ಮಾತನಾಡಿದೆನೇನೋ ಎಂದೆನಿಸಲು ಪ್ರಾರಂಭವಾಯಿತು. ಮರುದಿನ ಎಂದಿನಂತೆ ಶಾಲೆಗೆ ಹಾಜರಾದ ಕ್ಷಮಾ ಶಿಕ್ಷಕರ ಕೊಠಡಿಯ ಒಳಗೊಮ್ಮೆ ಕಣ್ಣಾಯಿಸಿದಳು. ಅರೆ, ಇನ್ನೇನು ಶಾಲೆ ಗಂಟೆ ಬಾರಿಸೋದಕ್ಕೆ 5 ನಿಮಿಷ ಕೂಡ ಇಲ್ಲ. ಯಾವಾಗಲೂ ಸಮಯಕ್ಕೆ ಮೊದಲೇ ಬರುತ್ತಿದ್ದ ಅವಿನಾಶ್ ಸರ್ ಇಷ್ಟು ಹೊತ್ತಾದರೂ ಬಂದಿಲ್ವಲ್ಲ? ಅವರೇನಾದರೂ ರಜೆ ತೆಗೆದುಕೊಂಡಿದ್ದಾರೋ ಅಥವಾ ನಿನ್ನೆ ನಡೆದ ಸಂಭಾಷಣೆಯಿಂದ ಅವರ ಮನಸ್ಸಿಗೆ ಎಂತಾದರೂ ನೋವಾಗಿರ್ಬಹುದಾ? ರಜೆ ತೆಗೆದುಕೊಂಡ್ರೆ ವಿದ್ಯಾ ಮೇಡಮ್ಗಂತೂ ತಿಳಿದೇ ಇರ್ತದೆ, ಒಮ್ಮೆ ಅವರನ್ನೇ ಕೇಳಿ ನೋಡ್ಲೆ. ಬೇಡ ಬೇಡ, ಅವರೇನಾದರೂ ತಪ್ಪು ತಿಳಿದುಕೊಂಡ್ರೆ? ಕ್ಷಮಾ ತನ್ನಲ್ಲಿಯೇ ಮಾತನಾಡಿಕೊಂಡು ಸುಮ್ಮನಾದಳು. ಕ್ಷಮಾ ಮೇಡಮ್, ಇವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟಿದ್ದಾನೆ ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಉಂಟು. ಪಕ್ಕದಲ್ಲಿ ಕುಳಿತು ಯಾವುದೋ ಪುಸ್ತಕದಲ್ಲಿ ಅವಗಾಹನೆಗೆ ಒಳಗಾಗಿದ್ದ ಪಂಕಜ ಕ್ಷಮಾ ಬಂದದ್ದನ್ನು ಗಮನಿಸಿ ಪುಸ್ತಕವನ್ನು ಮಡಿಸಿ ಮೇಜಿನ ಮೇಲಿರಿಸುತ್ತಾ ಮಾತು ಪ್ರಾರಂಭಿಸಿದಳು. ಎಂತಕ್ಕೆ ಮೇಡಮ್ ಹಾಗೆ ಹೇಳ್ತಾ ಇದ್ದೀರಾ? ಯಾವತ್ತಿನಂತೆ ಇವತ್ತು ಕೂಡ ಸೂರ್ಯ ಪೂರ್ವದಲ್ಲಿಯೇ ಉದಯಿಸಿದ್ದಾನೆ. ಅವನೇನಾದರೂ ಉದಯಿಸೋ ದಿಕ್ಕನ್ನು ಬದಲಾಯಿಸಿಬಿಟ್ರೆ ನಾವೆಲ್ಲರೂ ಇಷ್ಟು ಹೊತ್ತಿಗೆ ಯಮಲೋಕ ಸೇರಬೇಕಿತ್ತು. ಅಲ್ಲಿಯೇ ಕುಳಿತಿದ್ದ ಸಹಶಿಕ್ಷಕ ಮಹೇಶ್ ಮಾತಿನ ಚಟಾಕಿ ಆರಿಸಿ, ಅಲ್ವಾ ಕ್ಷಮಾ ಮೇಡಮ್ ಎಂದು ಕ್ಷಮಾಳ ಮುಖ ನೋಡಿದನು. ಎಲ್ಲರೂ ಯಾಕೆ ನನ್ನ ಹೆಸರನ್ನು ತಗೊಂಡು ಈ ರೀತಿ ಮಾತನಾಡ್ತಾ ಇದ್ದಾರೆ? ಅನುಮಾನದ ಕಣ್ಣುಗಳಿಂದ ಎಲ್ಲರನ್ನೂ ದಿಟ್ಟಿಸಿದಳು. ಕೊಠಡಿಯಲ್ಲಿದ್ದ ಶಿಕ್ಷಕರೆಲ್ಲರೂ ತನ್ನ ಮೇಲೆಯೇ ಲಕ್ಷ್ಯ ಇಟ್ಟಿರುವಂತೆ ಭಾಸವಾಯಿತು. ತಕ್ಷಣ ತಲೆ ಕೆಳಹಾಕಿ ಬ್ಯಾಗಿನಲ್ಲಿದ್ದ ಪುಸ್ತಕವನ್ನು ಮೇಜಿನ ಮೇಲಿರಿಸಿ ಹಾಳೆಗಳನ್ನು ಹಿಂದೆ ಮುಂದೆ ತಿರುಗಿಸಲು ಪ್ರಾರಂಭಿಸಿದಳು.
ಕ್ಷಮಾಳ ಮಾತಿನಿಂದ ಅವಿನಾಶ ನಿಜಕ್ಕೂ ಬೇಸರಿಸಿಕೊಂಡಿಹನೆ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೂ ಕತೆ ನಿಮಗೆ ಇಷ್ಟವಾಗ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.